ಅನಾಮಿಕ ವ್ಯಕ್ತಿಯೊಬ್ಬ, ಆತನಿಗೆಲ್ಲ ಸೇರ್ಕೊಂಡು ಭೀಮಾ ಅಂತ ಹೆಸರಿಟ್ಟಿದ್ದಾರೆ. ಭೀಮಾ ಅಂತಾನೆ ಕರೆಯೋಣ, Bhima is not his real name, ನೆನಪಿರಲಿ. ಭೀಮಾ ಬಂದು ವಕೀಲರ ಹತ್ರ ಬರೆದು ಕೊಟ್ಟಂತಹ ಕಂಪ್ಲೇಂಟು, ನೂರಾರು ಶವಗಳನ್ನು ಹೂತಿದ್ದೇನೆ, ನನ್ನನ್ನು ಬೆದರಿಸಿ ಆ ಕೆಲಸ ಮಾಡಲಾಯಿತು, ಹೆದರಿಸಿ ಆ ಕೆಲಸ ಮಾಡಲಾಯಿತು, ಒತ್ತಾಯಪೂರ್ವಕವಾಗಿ ಆ ಕೆಲಸ ಮಾಡಲಾಯಿತು. ಆ ಶವಗಳ ಪೈಕಿ ಮಹಿಳೆಯರ ಶವಗಳಿದ್ವು, ಶಾಲಾ ಬಾಲಕಿಯರ ಶವಗಳಿದ್ವು, ಸ್ಕೂಲ್ ಬ್ಯಾಗ್ ಸಮೇತ ಎಲ್ಲ ಹೂತಿದ್ದೀನಿ ಅಂತಂದಿದ್ದಾನೆ ಆತ. ಎಸ್ ಐ ಟಿ ರಚನೆ ಮಾಡಿ ವಿಚಾರಣೆ ನಡೆಸಬೇಕು ಅನ್ನುವ ಆಗ್ರಹ ಬಂದಿತ್ತು. ಎಸ್ ಐ ಟಿ ರಚನೆಯಾಗಿದೆ, ವಿಚಾರಣೆ ಇವತ್ತಿಂದ ಶುರುವಾಯಿತು. ನಿನ್ನೆನೆ ಎಸ್ ಐ ಟಿ ಅಧಿಕಾರಿಗಳು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಈ ಪೊಲೀಸ್ ಕ್ವಾರ್ಟರ್ಸ್ ಇತ್ತು, ಹೊಸದಾಗಿ ಕಟ್ಟಿರೋದು. ಅಲ್ಲೇ ಎಸ್ ಐ ಟಿ ಕಚೇರಿಯನ್ನಾಗಿ ಅದನ್ನು ಪರಿವರ್ತಿಸಿಕೊಂಡು ಅಲ್ಲಿ ವಿಚಾರಣೆಯನ್ನು ಆರಂಭಿಸಲಾಗಿದೆ. ಇವತ್ತು ಬೆಳಗ್ಗೆ ಶುರುವಾಯಿತು ಡಿ ಐ ಜಿ ಅನುಚೇತ್ರಿಂದ. ಮತ್ತೆ ಮುಸುಕುಧಾರಿಯಾಗಿಯೇ ಆ ವ್ಯಕ್ತಿ ಬಂದ. ಆತ ಸಾಕ್ಷಿ, ಆಸ್ ಆಫ್ now ಸಾಕ್ಷಿ, ಮುಸುಕು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಆದರೆ ವಕೀಲರು ಆತನ ರಕ್ಷಣೆಯ ದೃಷ್ಟಿಯಿಂದ ಮುಸುಕು ಹಾಕಿಡುವ ನಿರ್ಧಾರಕ್ಕೆ ಬಂದಿದ್ದಾರೆ. Fair enough. ಎಂಟು ತಾಸು ನಡೀತು ವಿಚಾರಣೆ. ಈಗ ಕೆಳಗಡೆ ಬರ್ತಾ ಇತ್ತು ಬ್ರೇಕಿಂಗಲ್ಲಿ, ಮೊದಲ ದಿನದ ವಿಚಾರಣೆ ಮುಗಿಯಿತು ಅಂತ. ವಿಚಾರಣೆ ಮುಗಿಸ್ಕೊಂಡು ಆ ಭೀಮ, ಆತನಿಗಿಡಲಾಗಿರುವ ಹೆಸರು, ಆತ ಹೊರಟ. ಇದರಲ್ಲೇನಾಗಿದೆ, ಆತ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಡೋದಕ್ಕೆ ಬಂದಾಗ ಒಂದು ಗೊಬ್ಬರ ಚೀಲದಲ್ಲಿ ಒಂದು ತಲೆಬುರುಡೆಯನ್ನು ತಂದುಬಿಟ್ಟಿದ್ದ. ಆ ತಲೆಬುರುಡೆಯನ್ನ ಚೀಲಕ್ಕೆ ತುಂಬಿಕೊಳ್ಳುವ ದೃಶ್ಯ ಕೂಡ ಚಿತ್ರೀಕರಣ ಆಗಿದೆ. ಇವತ್ತು ಪ್ರಶ್ನೆಗಳು ಅದರಿಂದಾನೇ ಶುರುವಾದ್ವಂತೆ. ಯಾರ್ಯಾರಿದ್ರು ನಿಮ್ಮ ಜೊತೆಗೆ ಈ ಬುರುಡೆ ತೆಗೆಯುವಾಗ? ಇದೇ ನಮ್ಮ ಸ್ಕ್ರೀನಿನ ಎಡಭಾಗದಲ್ಲಿ ನೋಡ್ತಾ ಇದ್ದೀರಲ್ಲ, ಕಂದ್ಲಿಯಿಂದ ತಲೆಬುರುಡೆ ತಲೆಗೆ ಹೊಡೆದು ಚೀಲಕ್ಕೆ ತುಂಬಿಕೊಳ್ಳೋ ದೃಶ್ಯ. ಹ್ಮ್ ನೋಡಿ ಅಲ್ಲಿ ಯಾರ್ಯಾರಿದ್ರು ಜೊತೆಗೆ. ಇದನ್ನ ಹಿಂಗೆ ಚೀಲಕ್ಕೆ ತುಂಬಿಕೊಂಡು ಬರೋದಕ್ಕೆ ನಿಮಗೆ ಯಾರು ಪ್ರೇರಣೆ ಕೊಟ್ಟರು? ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳುವ ನೀವು ಇದೇ ತಲೆಬುರುಡೆಯನ್ನು ಯಾಕೆ ಆರಿಸಿಕೊಂಡ್ರಿ? ಇದು ಯಾರದ್ದು ಅನ್ನೋದು ನಿಮಗೆ ಗೊತ್ತಾ? ಅಂದರೆ ತಲೆಬುರುಡೆಯನ್ನು ತೆಗೆಯಲಾಗಿದೆ ಅಂದರೆ ತಲೆಬುರುಡೆಯನ್ನು ಹೊರತುಪಡಿಸಿದ ಉಳಿದ ಅಸ್ಥಿಪಂಜರ ಅಲ್ಲೇ ಇರಬೇಕಲ್ಲ, ಆ ಅಸ್ಥಿಪಂಜರ ಯಾರದ್ದು ಅದು ನಿಮಗೆ ಗೊತ್ತಾ? ಯಾವ ಜಾಗದಿಂದ ಅದನ್ನು ತಂದಿದ್ದು? ಅಲ್ಲಿ ಶವವನ್ನ ಯಾವ ವರ್ಷ ಹೂಳಲಾಗಿತ್ತು? ಆ ತಲೆಬುರುಡೆ ಪುರುಷನದ್ದೋ ಮಹಿಳೆಯದ್ದೋ? ಯಾರ ಸಮ್ಮುಖದಲ್ಲಿ ಅದನ್ನು ತೆಗೆದು ಚೀಲಕ್ಕೆ ಹಾಕ್ಕೊಂಡ್ರಿ? ಅಂದರೆ ಈಗ ಒಬ್ಬನೇ ಹೋಗಿ ಅಂತೂ ತಂದಿಲ್ಲ ಅದನ್ನು, ಯಾರೋ ಒಬ್ಬರು ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ.
ಅದನ್ನ ಹಂಗೆ ತಂದು ಚೀಲಕ್ಕೆ ತುಂಬಿಕೊಂಡು ಮ್ಯಾಜಿಸ್ಟ್ರೇಟ್ ಹತ್ರ ತರೋ ಬದಲು ಪೊಲೀಸರಿಗೆ ಹೇಳ್ಬೋದಾಗಿತ್ತಲ್ಲ, ಯಾಕೆ ತಗೊಂಡು ಬಂದ್ರಿ? ಇದು ಕಾನೂನಿನ ಪ್ರಕಾರ ಅಪರಾಧ ಅನ್ನಿಸಿಕೊಳ್ಳುತ್ತೆ ಅನ್ನೋದು ನಿಮಗೆ ಗೊತ್ತಿತ್ತಾ ಗೊತ್ತಿಲ್ವಾ? ಕಾನೂನಿನ ಪ್ರಕಾರ ಇದರ ಪರಿಣಾಮ ಏನಾಗುತ್ತೆ ಅನ್ನೋದರ ಅಂದಾಜು ನಿಮಗಿದೆಯಾ? ಈ ರೀತಿಯ ಪ್ರಶ್ನೆಗಳನ್ನು ಎಸ್ ಐ ಟಿಯಿಂದ ಆ ಅಪರಿಚಿತನಿಗೆ ಕೇಳಲಾಗಿದೆಯಂತೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಆತ ಬರೆದು ಕೊಟ್ಟಿದ್ದಾನೆ. ಅದು ವರದಿ ಆಗ್ತಾ ಆಗ್ತಾ ಸಾವಿರಾರು ಆಗಿದೆ. Whatever it is, whatever the number, truth has to come out. ಈಗ ಸಿ, ಒಂದು ಕೆ ವಿ ಧನಂಜಯರಂಥ ಪ್ರಕಾಂಡ ಪಂಡಿತ, ಇದು ನಾನು ಯಾವುದೇ ಏನು ವಿಡಂಬನೆಯಿಂದ ಹೇಳ್ತಾ ಇರೋದಲ್ಲ, is really wonderful Supreme Court lawyer, designated senior counsel ಅಂತ ಒಬ್ಬ ವಕೀಲರಿದ್ದಾರೆ. ನನ್ನ ಅಂದಾಜು ಕೆ ವಿ ಧನಂಜಯ ಅವ್ರ ಹತ್ರ ಹೋಗೋದಕ್ಕಿಂತ ಮೊದಲೇ ತಲೆಬುರುಡೆಯನ್ನು ತೆಗೆದುಬಿಟ್ಟಿದ್ರು. ಅದರ್ವೈಸ್ ಕೆ ವಿ ಧನಂಜಯರಂಥ ವಕೀಲರ ಹತ್ರ ಹೋದ ಮೇಲೆ ಅವರು ಇಂಥ ನಾನ್ಸೆನ್ಸ್ ಐಡಿಯಾಗಳನ್ನೆಲ್ಲ ಕೊಡ್ತಿರ್ಲಿಲ್ಲ, ತಲೆಬುರುಡೆ ತೆಗೆಯುವಂಥ ಐಡಿಯಾಗಳನ್ನೆಲ್ಲ ಕೊಡ್ತಿರ್ಲಿಲ್ಲ. ಲೀಗಲಿ ನೂರಾರು ಪ್ರಶ್ನೆಗಳನ್ನು ಎದುರಿಸಬೇಕಾಗತ್ತೆ ಇದಕ್ಕೆ. ಆದರೆ ಯಾಕೆ ತಲೆಬುರುಡೆ ತೆಗೆಯುವ ಪ್ರಯತ್ನ ಮಾಡಲಾಯಿತು? ಇನ್ಯಾಕೆ ಚೀಲಕ್ಕೆ ತುಂಬಿಕೊಂಡು ಬರುವ ಕೆಲಸಕ್ಕೆ ಇದನ್ನು ಮಾಡೋ ನಿರ್ಧಾರ ಯಾಕೆ ಮಾಡಿದ್ರು ಅಂದರೆ, ಒಂದು ಟ್ರ್ಯಾಕ್ಷನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ ಇದೊಂದು ಇಲ್ಲದೆ ಹೋಗಿದ್ರೆ, ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಬರೀ ಕಂಪ್ಲೇಂಟ್ ರೀ, ಅಂದರೆ ದೂರು. ನಿಮಗೆ ಇನ್ನೂ ಬಿಡಿಸಿ ಹೇಳ್ಬೇಕಂದ್ರೆ ಪ್ರಿಂಟ್ ಮೀಡಿಯಮ್ಗೆ ಸರಿಯಾಗಿ ಸ್ಟೋರಿ ಆಗ್ತಿತ್ತು, ಅದಕ್ಕೆ ಟೆಲಿವಿಷನ್ಗೆ ಆಗ್ತಿರ್ಲಿಲ್ಲ. ಈಗ ಈ ದೃಶ್ಯ ನ್ಯಾಷನಲ್ ಚಾನಲ್ನಲ್ಲಿ, ಬೇರೆ ಬೇರೆ ರಾಜ್ಯಗಳ ರೀಜನಲ್ ಮೀಡಿಯಾದಲ್ಲಿ ಓಡ್ತಾ ಇರುತ್ತೆ. ಅದರ ಪ್ರಶ್ನೆಗಳನ್ನು ಭೀಮ ಹೆಂಗೆ ಎದುರಿಸ್ತಾನೆ ಅನ್ನೋದು ಅವನ ಹಣೆ ಬರ. ಧರ್ಮಸ್ಥಳದಲ್ಲೇ ತೆಗೆದಿದ್ದ, ದೇವಸ್ಥಾನದ ಎಷ್ಟು ಸುತ್ತಳತೆಯಲ್ಲಿ ತೆಗೆದ್ರಿ, ಅಥವಾ ಹೊರಗಡೆ ಎಲ್ಲರೂ ತೆಗೆದಿದ್ದ ಗೊತ್ತಾಗೋದಿಲ್ಲ. ಅದರಲ್ಲಿ ಒಂದು ಕಾಡಿದ್ದಂಗೆ ಇದೆಯಪ್ಪ, ಕಾಡಿದ್ದಂಗಿದೆ. ಒಬ್ಬ ವ್ಯಕ್ತಿ ಕಂದ್ಲಿ ಹಿಡ್ಕೊಂಡು ಹೋಗ್ತಾನೆ, ತೆಗೆದು ಹಾಕತಾನದನ್ನು. ಎಲ್ಲಿ ತೆಗೆದಿದ್ದು, ಜಾಗ ಯಾವುದು? ವೈಜ್ಞಾನಿಕವಾಗಿ ಪರಿಶೀಲನೆಗೆ ಒಳಪಡಿಸಬಹುದು ಅದನ್ನು. ತಲೆಬುರುಡೆಗೆ ಅಂಟಿರುವ ಮಣ್ಣನ್ನು ತೆಗೆದು ಆತ ಯಾವುದಾದ್ರೂ ಇಂಥ ಜಾಗದಲ್ಲಿ ತೆಗೆದೆ ಅಂತ ಹೇಳಿದ್ರೆ ಆ ಜಾಗದ ಮಣ್ಣನ್ನು ತಗೊಂಡು ಆ ಮಣ್ಣು ಈ ಮಣ್ಣು ಒಂದೇನಾ ಅಂತ ಪರಿಶೀಲನೆ ಮಾಡಬಹುದು, ಸತ್ಯಾಸತ್ಯತೆಯನ್ನು ಕಂಡು ಹಿಡ್ಕೊಳ್ಳುವಾಗ. ಅದು ಮುಂದಿನ ಪ್ರಶ್ನೆ. ಅದು ಈ ಮಣ್ಣನ್ನು ಕಂಪೇರ್ ಮಾಡುವ ಕೆಲಸವನ್ನು ಸೌಜನ್ಯ ಕೇಸ್ನಲ್ಲೂ ತನಿಖಾಧಿಕಾರಿಗಳು ಮಾಡಿದರು. ಸೌಜನ್ಯ ಮರ್ಮಾಂಗದಲ್ಲಿ ಮಣ್ಣು ಸಿಕ್ಕಿತ್ತು.
ಹೋರಾಟಗಾರರೇನಂದ್ರು, ಆಕೆಯನ್ನು ಇನ್ನೆಲ್ಲೋ ಅತ್ಯಾಚಾರ ಮಾಡಿ ಸಾಯಿಸಿ ಅಲ್ಲಿಗೆ ತಂದು ಹೆಣ ಎಸೆಯಲಾಗಿದೆ ಅಂದರು. ಅದಕ್ಕೆ ಪೊಲೀಸರು ಆಕೆಯ ಮರ್ಮಾಂಗದಲ್ಲಿ ಸಿಕ್ಕ ಮಣ್ಣು ಮತ್ತು ಆ ಜಾಗದ ಮಣ್ಣನ್ನು ತಗೊಂಡು ಎರಡೂ ಒಂದೇನಾ ಅಂತ ಕಂಪೇರ್ ಮಾಡಿಸಿದ್ರು. ಸೈಂಟಿಫಿಕಲಿ ಅದನ್ನು ಮಾಡಿಸೋದಕ್ಕೆ ಸಾಧ್ಯ ಇದೆ, ಇಲ್ಲೂ ಕೂಡ ಅದನ್ನು ಮಾಡಿಸ್ತಾರೆ ಅನ್ನುವ ಮಾಹಿತಿಗಳು ಬರ್ತಾ ಇದೆ. ಎಸ್ ಐ ಟಿ ತನಿಖೆ ಇದೇ ದಿಕ್ಕಿನಲ್ಲಿ ಮುಂದುವರಿಯುತ್ತೆ. ಅಂದರೆ ಅನಾಮಿಕನನ್ನು ಕೇಳ್ತಾರೆ, ಎಲ್ಲಿಂದ ತಂದೆ ತೋರಿಸು ಇದನ್ನು ಅಂತ. ಈಗ ಸದ್ಯಕ್ಕೆ ಆ ತಲೆಬುರುಡೆ ಎಫ್ ಎಸ್ ಎಲ್ನಲ್ಲಿದೆ. ಅದು ನಿಜವಾಗ್ಲೂ ಅಲ್ಲಿಂದ ಅಂತ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಸೈಂಟಿಫಿಕ್ ಮಾರ್ಗಗಳಿದ್ದಾವೆ. ಅದರ ಜೊತೆಗೆ ಈ ಶವಗಳನ್ನು ಹೂಳುವ ಕೆಲಸಕ್ಕೆ, ಅಂದರೆ ಅಧಿಕೃತವಾಗಿ ಸಿಕ್ಕ ಶವಗಳನ್ನು ಹೂಳುವ ಕೆಲಸಕ್ಕೆ ಈತನನ್ನು ಬಳಸಿಕೊಳ್ಳಲಾಗ್ತಾ ಇತ್ತು ಅನ್ನೋದೊಂದು ವರ್ಷನ್ ಇದೆ. ಅದೇ ನಿಜ ಆದರೆ ಆ ಶವಗಳು ಅನುಮಾನಾಸ್ಪದವಾಗಿ ಸತ್ತಿದ್ದು ಅಂತ ನಿನಗೆ ಯಾಕೆ ಅನ್ನಿಸ್ತು? ಯಾವ ಸ್ಥಿತಿಯಲ್ಲಿದ್ದವು ಆ ಶವಗಳು? ಪೊಲೀಸ್ ಪ್ರಕ್ರಿಯೆ ಅನ್ನೋದೊಂದಿರುತ್ತೆ. ಈಗ ಎಲ್ಲೇ ಒಂದು ಅನುಮಾನಾಸ್ಪದ ಶವ ಸಿಕ್ಕರೂ ಕೂಡ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ, ಪೊಲೀಸರು ಮಹಜರ್ ಮಾಡ್ತಾರೆ, ತಗೊಂಡು ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ, ಮಾರ್ಚುರಿಯಲ್ಲಿ ಹತ್ತು ದಿವಸ ಇಡ್ತಾರೆ ಅದನ್ನು. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಮುಂದುವರೆದಿದೆ. ಶವದ ಫೋಟೋ, ಅದರ ಮೇಲಿನ ಗುರುತುಗಳು, ಯಾವ್ದಾದ್ರು ಹಚ್ಚೆ ಇದೆಯಾ, ಅಕ್ಕಪಕ್ಕದಲ್ಲಿ ಬ್ಯಾಗ್ ಸಿಕ್ಕಿದೆಯಾ, ಏನೋ ಒಂದು ಏನೇನು ಸಿಕ್ಕಿದೆ, ಮೈ ಮೇಲಿನ ಬಟ್ಟೆ ಯಾವ ಥರ ಇತ್ತು, ಅಂದಾಜು ವಯಸ್ಸೆಷ್ಟು, ಅದನ್ನೆಲ್ಲ ಮಾಡಿ ವಾಟ್ಸಪ್ನಲ್ಲಿ ಕಳಿಸ್ತಾರೆ. ಹಿಂದಿನ ಕಾಲದಲ್ಲಿ ಇದು ಯಾವುದು ಅವಕಾಶಗಳಿರಲಿಲ್ಲ, ಎಲ್ಲ ಸ್ಟ್ರೇನಿಯಸ್ ಕೆಲಸ ಆಗಿತ್ತದು. ಹತ್ತು ದಿನಗಳ ಕಾಲ ಕಾಯ್ದು ಯಾರೂ ಬರದೆ ಹೋದರೆ ಇದೊಂದು ನಿರ್ಗತಿಕ ಶವ, ಅನಾಮಧೇಯ ಶವ ಅಂತ ಹೂಳುವ ಪ್ರಕ್ರಿಯೆಯನ್ನು ಮಾಡಲಾಗ್ತಾ.